MLA का आज बर्थडे है। मेरे मौला, इन पे नज़र इनायत बुजुर्गान दीन की अता फरमा, बुजुर्गान दीन के नज़र शफ़क़त अता फरमा। मिनिस्टर बनने की आरज़ू लेकर यहाँ तक आए हैं, ए अल्लाह, उनको मिनिस्टर बना दीजिए। सरकार, आप नज़र करम कर दीजिए। सरकार, अल्लाह उनका बेड़ा पार फरमा दीजिए।
ನಿಮಗೆ ಬೆಳಿಗ್ಗೆ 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 ಸಿಗ್ತೀನಿ ಪರ್ಸ್ನಲ್ ಆಗಿ. ಹಾಂ.
ಪ್ರದೀಪ್ ಈಶ್ವರ್ ಸರ್ಗೆ, ಪ್ರದೀಪ್ ಈಶ್ವರ್ ಸರ್ಗೆ, ಪ್ರದೀಪ್ ಈಶ್ವರ್ ಸರ್ಗೆ, ಎಲ್ಲರ ನೆಚ್ಚಿನ ಶಾಸಕರಿಗೆ, ಪ್ರದೀಪ್ ಈಶ್ವರ್ ಸರ್ಗೆ, ನೆಕ್ಸ್ಟ್ ಮಿನಿಸ್ಟರ್ ಪ್ರದೀಪ್ ಈಶ್ವರ್ ಸರ್ಗೆ, ಮುಂದಿನ ಸಚಿವರು ಪ್ರದೀಪ್ ಈಶ್ವರ್ ಸರ್ಗೆ.
ನಮಸ್ಕಾರ. ಏನಿವತ್ತು ಚಿಕ್ಕಬಳ್ಳಾಪುರದಲ್ಲಿ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನಾಯಕರು, ರಾಜ್ಯದ ಫೈರ್ ಬ್ರ್ಯಾಂಡ್ ಪ್ರದೀಪ್ ಈಶ್ವರಣ್ಣನವರ ಹುಟ್ಟುಹಬ್ಬವನ್ನು ಇವತ್ತು ಚಿಕ್ಕಬಳ್ಳಾಪುರ ನಗರದ MG ರಸ್ತೆಯಲ್ಲಿರುವಂಥ ಮುಷ್ಕಿನ್ ಶಾ ಸೈಲಾನಿ ರಹಮತುಲ್ಲಾ ರವರ ದರ್ಗಾದಲ್ಲಿ ಇವತ್ತು ಪ್ರಾರ್ಥನೆ ಹಮ್ಮಿಕೊಂಡಿದ್ದೀರಿ. ಅವರಿಗೆ ದೇವರು ಆರೋಗ್ಯ ಆಯುಷು ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಅವ್ರು ಮುಂದಿನ ದಿನಗಳಲ್ಲಿ ಸಚಿವರಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಪ್ರಾರ್ಥನೆ ಹಮ್ಮಿಕೊಂಡಿದ್ರಿ. ಇವತ್ತು ಅನೇಕ ಕಾರ್ಯಕ್ರಮಗಳಿವೆ. ಕಾರ್ಯಕ್ರಮಗಳಿಗೂ ಹೋಗಿ ಇವತ್ತು ದೇವಸ್ಥಾನದಲ್ಲೂ ಕಾರ್ಯಕ್ರಮಗಳು ನಡೀತಾ ಇದೆ, ರುದ್ರಾಶ್ರಮಗಳಲ್ಲೂ ಕಾರ್ಯಕ್ರಮಗಳು ನಡೀತಾ ಇದೆ. ನಮ್ಮ ಶಾಸಕರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಅವಕಾಶಗಳು ಸಿಕ್ಕಲಿ. ಅವಕಾಶಗಳು ಸಿಕ್ಕಿದಾಗ ಈ ಜಿಲ್ಲೆ ಇನ್ನೂ ಅಭಿವೃದ್ಧಿ ಆಗುತ್ತೆ. ನಮ್ಮ ಶಾಸಕರಿಗೆ ಅವಕಾಶ ಕೊಟ್ಟರೆ ಈ ಜಿಲ್ಲೆ ಇನ್ನೂ ಅಭಿವೃದ್ಧಿ ಆಗುತ್ತೆ, ಈ ತಾಲೂಕು ಕೂಡ ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್.
मौला रब्बे करीम, इनकी तंदुरुस्ती तरक्की अता फरमा,
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.